ಎಲ್ರಿಗೂ ನಮಸ್ಕಾರ. ಸಾಫ್ಟಾಗಿ ಬೆಣ್ಣೆ ಥರ ಒಂದು ಗಂಟಿಲ್ಲದೆ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫಸ್ಟು ಒಂದು ಪಾತ್ರೆ ತೊಗೊಳ್ಳೋಣ, ಅದರಲ್ಲಿ ಅಳತೆ ನೀರು ಹಾಕಬೇಕು. ಇವಾಗ ನಾನು ಯಾವ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನೋ ಆ ಗ್ಲಾಸಲ್ಲೇ ಹಸಿಟ್ಟು ತೊಗೋತಾ ಇದ್ದೀನಿ. ಒಂದು ಗ್ಲಾಸ್ ಹಸಿಟ್ಟಿಗೆ 2.25 ಗ್ಲಾಸ್ ಆಗೋಷ್ಟು ನೀರು. 2 ಗ್ಲಾಸೇ ಸಾಕು, ಸ್ವಲ್ಪ ಕಾಲು ಗ್ಲಾಸ್ ಎಕ್ಸ್ಟ್ರಾ ಹಾಕಿದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳ್ಳಗೆ ಮುದ್ದೆ ಬರುತ್ತೆ. ನೋಡಿ, ನಾನು ಈ ಗ್ಲಾಸಲ್ಲೇ ಹಾಕ್ತಾ ಇರೋದು. ಅದಕ್ಕೆ 1 ಸ್ಪೂನ್ ರಾಗಿ ಹಸಿಟ್ಟನ್ನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನೋ ಎಣ್ಣೆನೋ ನಿಮ್ಮ ಇಷ್ಟ ಏನು ಬೇಕೋ ಬಳಸ್ಕೊಬೋದು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಟ್ಟು ಅದು ಕುದಿ ಬರೋ ತನಕ ವೆಯ್ಟ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನೀರು ಕುದಿ ಬಂದಮೇಲೆ ನಾವು ಹಸಿಟ್ಟು ಹಾಕಬೇಕು. 1 ಗ್ಲಾಸ್ ಹಸಿಟ್ಟು ನಾನು ಹಾಕ್ಕೋತಾ ಇದ್ದೀನಿ. 1 ಗ್ಲಾಸ್ ಹಸಿಟ್ಟಿಗೆ 2.25 ಗ್ಲಾಸಷ್ಟು ನೀರು ಜ್ಞಾಪಕ ಇಟ್ಕೊಳ್ಳಿ. ಈ ಅಳತೆಯಲ್ಲಿ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ ರಾಗಿ ಮುದ್ದೆ. ಇದು ಹಸಿಟ್ಟು ಹಾಕಿದ್ಮೇಲೆ ಮುದ್ದೆ ಕೋಲನ್ನ ಇಟ್ಟು ಹಸಿಟ್ಟು ಪ್ರೆಸ್ ಆಗೋ ಥರ ಇಟ್ಬಿಟ್ಟು ಫುಲ್ಲು ಮರಳಿ ಹಸಿಟ್ಟು ಮುಳುಗಬೇಕು, ಆ ನೊರೆ ಎಲ್ಲ ಬಂದು ಅಲ್ಲಿ ತನಕ ಸ್ಟೌವು ಹೈಯಲ್ಲಿ ಇಟ್ಕೊಳ್ಳಿ. ಆ ಹಸಿಟ್ಟೆಲ್ಲ ಮುಳುಗಿದ ಮೇಲೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೋಬೇಕು. 10 ನಿಮಿಷ ಏನು ಬೇಯಿಸ್ತೀವೋ ಆ ಟೈಮಲ್ಲಿ ಇದನ್ನ ಏನು ಮಾಡೋಕ್ಕೆ ಹೋಗಬಾರ್ದು. ಕಲಸೋದು ಅದು ಇದು ಮಾಡಿದ್ರೆ ಗಂಟು ಗಂಟು ಆಗಿಬಿಡುತ್ತೆ. ನಾವು ಹಾಗೆ ಬಿಟ್ಬಿಡಬೇಕು, ಸಿಮ್ಮಲ್ಲಿ ಇಟ್ಟರೆ ಸಾಕು. ಇವಾಗ 10 ನಿಮಿಷ ಆಗಿದೆ. ಹಾಗೆ ಕಲಸಿರ್ಬಾರ್ದು. ಒಂದು ಬಟ್ಲು ತಗೊಂಡು ಸ್ವಲ್ಪ ನೀರನ್ನ ಅದರಲ್ಲಿ ಬಸ್ಕೊಂಬಿಡ್ಬೇಕು. ಬಸಿದ್ಕೊಂಡು ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ನೀರು ಏನು ಎತ್ತಿಟ್ಟಿದ್ವೋ ಅದನ್ನ ಸೇರಿಸ್ಕೊಂಡು ಸೇರಿಸ್ಕೊಂಡು ಮುದ್ದೆ ತೊಳಸ್ತಾ ಹೋಗ್ಬೇಕು. ನೋಡಿ, ಒಂದು ಇಕ್ಲ ಥರ ಇದ್ದರೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಹಿಂಗೆ ಹಿಡ್ಕೊಂಡು ಈ ಥರ ನೀಟಾಗಿ ಕಲಿಸ್ತಾ ಇದ್ದರೆ ಗಂಟೆಲ್ಲ ಒಡೆದ್ಬಿಟ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ರಾಗಿ ಮುದ್ದೆ. ನೀರನ್ನ ಚೂರು ಚೂರೇ ಹಾಕ್ಕೊಂಡು ಹಾಕ್ಕೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತೊಳಸ್ಕೊಂಡು ಹೋಗ್ಬೇಕು. ತೊಳಸಾದ್ಮೇಲೆ ಒಂದು ಸ್ವಲ್ಪ ಉಳಿದಿರೋ ನೀರನ್ನೆಲ್ಲ ಅದರಲ್ಲೇ ಹಾಕ್ಬಿಟ್ಟು ಒಂದೆರಡು ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸ್ಕೊಂಡು ಕೆಳಗಿಳಿಸ್ಬಿಟ್ಟು ನೀಟಾಗಿ ತೊಳಸ್ಕೊಬೇಕು. ಆಲ್ಮೋಸ್ಟು ಸ್ಟವ್ ಮೇಲಿರ್ಬೇಕಾದ್ರೆ ಫುಲ್ ಎಲ್ಲ ಗಂಟು ಒಡೆದಿರುತ್ತೆ. ಇನ್ನೊಂದು ಸಲ ಈ ಥರ ನೀಟಾಗಿ ಇಟ್ಕೊಂಡು ನೀಟಾಗಿ ಇದು ಮಾಡಿದಾಗ ಸಣ್ಣ ಪುಟ್ಟ ಗಂಟುಗಳೆಲ್ಲ ಹೊಡೆದು ಸಾಫ್ಟಾಗಿ ನಮಗೆ ಮುದ್ದೆ ಸಿಗುತ್ತೆ. ಆಗಿದೆ ಇವಾಗ. ಈಗ ಇದನ್ನ ಉಂಡೆ ಮಾಡ್ಕೊಬೇಕು. ನೀವು ಯಾವ್ದಾರು ಒಂದು ಪ್ಲೇಟೋ ಬಟ್ಲೋ ಏನಾದ್ರು ಯೂಸ್ ಮಾಡ್ಬೋದು. ನೀರು ಮಾಡ್ಕೊಳ್ಳಿ ಅಷ್ಟೇ. ನೀರು ಮಾಡಿಕೊಂಡು ಅದರಲ್ಲಿ ಈ ರಾಗಿದು ಏನಿದೆಯೋ ಅದು ಹಾಕ್ಬಿಟ್ಟು ಕೈನ ಒದ್ದೆ ಮಾಡಿಕೊಂಡು ಈ ಥರ ರೌಂಡ್ ಮಾಡಿದರೆ ಬಾಲ್ ಥರ ಸಿಗುತ್ತೆ ಮುದ್ದೆ ನಮಗೆ.
ನೋಡಿ, ಮುದ್ದೆ ರೆಡಿ ಆಗಿದೆ. ಈ ಮುದ್ದೆ ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ತಿನ್ಬೋದು, ಏಜ್ ಲಿಮಿಟ್ ಇಲ್ಲ, ತುಂಬ ಹೆಲ್ತು ಹೌದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. See you on next video. Bye bye friends.